ಹಾಯ್ ಎಲ್ರಿಗೂ, welcome and welcome back to our YouTube channel. ನಾನು ವೀಡಿಯೋನ ಟ್ರೈನಲ್ಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂತ ಹೋಗ್ತಾ ಇದ್ದೀನಿ ಅಂದರೆ, ನಾನು ಬ್ಯಾಂಗ್ಳೂರು ಹೊರಟಿದ್ದೆ. ಹಾಗಾಗಿ ಅಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡೋಕ್ಕೆ ಮರ್ತೋಗಿ ಟ್ರೈನಲ್ಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಟ್ರೈನಲ್ಲಿದ್ದಾಗ ವೀಡಿಯೋನ ಜಾಸ್ತಿ ಕ್ಯಾಪ್ಚರ್ ಮಾಡಿಲ್ಲ, because ನಮ್ಮ ಟ್ರಾಜಿಡಿಗಳೇ ಜಾಸ್ತಿ ಇದ್ದು, ಊಟ ಅದು ಇದು ಅಂತೇಳಿ. ಅದಕ್ಕೆ ನಾನು ಎಲ್ಲೂ ಕ್ಯಾಪ್ಚರ್ ಮಾಡಿಲ್ಲ. ಆದಷ್ಟು ಮಾಡಿದ್ದೀನಿ ನೋಡಿ.
ಕಷ್ಟಪಟ್ಟು 20 ರೂಪಾಯಿ ನೀರು ತಗೊಂಡು ತಿಂಡಿ ತಗೊಳಕ್ಕಾಗಿ ದುಡ್ಡು ಇಟ್ಕೊಂಡಿನಿ.
ಅದು ಎಷ್ಟು ಕಷ್ಟಪಟ್ಟ ಏನೇನು ಬೇಕಾದ್ರೂ ಬರ್ತವೆ. ಕಾಫಿನ ಕುಡಿಯಲ್ಲ. ಈ 100 ರೂಪಾಯಿ ಇಟ್ಕೊಂಡಿದ್ದು ಯಾವಾಗ ಅಂದರೆ, ಒಂದು ಎಷ್ಟು, ಒಂದು 10-15 ಕಿಲೋಮೀಟ್ರ್ ಹಿಂದಿಂದ ಇದನ್ನ ಇಟ್ಕೊಂಡಿದ್ದಾಳೆ. ನಮ್ಮ ಕೈಲಿ ತಿಂಡಿನ ಅಡ್ಡ ಹಾಕಕ್ಕೆ ಆಗ್ತಾ ಇಲ್ಲ ಗೈಸ್, ಯಾಕಂದರೆ ಅವ್ರು ಟ್ರೈನ್ ಒಳಗೆ ಟ್ರೈನ್ ಥರ ಹೋಗ್ತಾವ್ರೆ. ನಮ್ಗೆ ಈಗ ಗಂಟೆ ಎಷ್ಟು, ಟೈಮ್ ಎಷ್ಟಾಗಿದೆ ಅಂದರೆ ತಡಿ ಒಂದು 9:50 ಆಗಿದೆ. ನಾವು 6:30ಗೆ 6:15ಗೆ ಹತ್ತಿದ್ದೀವನೇ. 6:15ಗೆ ಹತ್ತಿದ್ದಲ್ಲಿಂದ ವೆಯ್ಟ್ ಮಾಡ್ತಾ ಇದೀವಿ. 100 ರೂಪಾಯಿ ಹಿಂಗೆ ಇದೆ. ಏನೇನೋ ಮಾಡಿ ಹೆಂಗೋ ಅಡ್ಡಾಕಿದ್ವು ಅಂತ ತಗೊಂಡಿದ್ದಾವೆ. ಈ ನೀರು ಬಟ್ಲಿ ನಾನೇನು ಬ್ಯಾಡ್ದಿದ್ದಿದೆ, ಚೂರೇ ಕುಡ್ದಿದ್ದೀವಿ. ಅಪ್ಪ ಏನೂ ತಗೊಳಕ್ ಆಗ್ತಾ ಇಲ್ಲ, ಬೇಕಾಗಿದ್ದು ಬರಲ್ಲ. ಇಷ್ಟೋ ತನಕ ಪಲಾವಿಗೆ ಕಾದ್ವಿ, ಪಲಾವ್ ಬರ್ತಾ ಇಲ್ಲ. ಈಗ ಇಡ್ಲಿ ಕಾಯ್ತಾ ಇದೀವಿ, ಇಡ್ಲಿ ಬರ್ತಾ ಇಲ್ಲ. ನಮ್ಮ ಪಚಿತಿ ಅಂದ್ರೆ ಯಾರಿಗೆ ಹೇಳೋಣ, ಸುಮ್ಮನೆ ಹೊರಗಡೆ ನೋಡ್ಕೊತ ಕೂತಿದ್ದೀವಿ.
ಉಪವಾಸ ಬೆಂಗಳೂರಿಗೆ ಕರ್ಕೊಂಡು.
ಉಪವಾಸ ಬೆಂಗಳೂರು ಇವತ್ತು ನಮ್ದು ಉಪವಾಸ ಸತ್ಯಾಗ್ರಹ. ಇವತ್ತು ಸಂಕಷ್ಟ ಚತುರ್ಥಿ ಅನ್ಕೊಳ್ಳೋಣ ಬಿಡು, ಇನ್ನೇನು ಮಾಡೋದು. ನೋಡಿ ಈ ಕಡೆ ಎಲ್ಲ ಮಳೆನೇ ಇಲ್ಲ ನಮ್ಮ ಕಡೆ ಎಲ್ಲ. ದೇವರೇ, ಒಂದು ಮಳೆ ಬರ್ತಾ ಇದೆ ಇಂಥ ಥರ ಅಲ್ಲ. ನಮ್ಮ ಕಡೆ ಎಲ್ಲ ಗೊತ್ತಾಗುತ್ತೆ, ಅಯ್ಯೋ ಈ ಕಡೆ ಎಲ್ಲ ಮಳೆನೇ ಇಲ್ವಾ ಅನ್ಸುತ್ತೆ. ಈ ಕಡೆ ಮಣ್ಣೆಲ್ಲ ಒಣಗೋಗಿದೆ, ಆ ರೀತಿ ಕಾಣಿಸುತ್ತೆ ಇಲ್ಲೆಲ್ಲ. ಬುರ್ಕ ನಮ್ಮನೆ ಚಾಮುಚರಲ್ಲಿ ಬುರ್ಕ ಸಾಗು. ನಾನೊಂದು ಕಾಮಿಡಿ ಹೇಳ್ಬೇಕು, ಅದಕ್ಕೆ ಮರ್ತ ಬಿಡ್ತೈತೆ ಅಂತ ಈಗಲೇ ಹೇಳ್ಕೊಬಿಡ್ತೀನಿ. ನಾವಿಲ್ಲಿ ಊಟನೇ ಮಾಡಿದೆ, ನಿಮ್ಗೆ ಕೇಳಿಸ್ತೈತೆ ಇಲ್ಲ ಗೊತ್ತಿಲ್ಲ. ನಾವಿಲ್ಲಿ ಊಟನೇ ಮಾಡದೆ ಸಾಯ್ತಿದ್ದೀವಿ. ಅಲ್ಲಿ ಯಾರೋ ಒಬ್ಬರು ಓ ತೇಗ್ತಾ ಕೂತವ್ರು. ಇಡ್ಲಿ ಹೊಡಿ ನೋಡಿ, ಇಡ್ಲಿ ಹೊಡಿ. ಹಸುವಾಗಿ ತಡ್ಕೊಳಕ್ ಆಗ್ತಿಲ್ಲ. ಎಷ್ಟು ಗಂಟೆ ಅಣ್ಣ ಇಲ್ಲಿ ಬಾರಣ, ಟೈಮ್ ಎಷ್ಟು? ಅಪ್ಪ 10:30 ಆಯ್ತು ಕಣೆ. ಅಯ್ಯಪ್ಪ ದೇವ್ರೆ, ನೋಡು ಇಡ್ಲಿ ವಡೆ ಅಂತಿದ್ದಾರೆ ಕಣೆ.
ಇಲ್ಲಿ ಬರ್ತೀಯ
ಬಂದ್ರ ಕೇಳು. ವಡೆ ಸಿಕ್ತು, ಏನಾರು ಅಡ್ಡಿಲ್ಲ, ಸಿಕ್ಕಿರ್ ಸಾಕಾಗ್ಯದ ಗೊತ್ತಾ, ಅಷ್ಟು ಹಸಿವಾಗ್ತದೆ ನಮಗೆ. ಅನ್ನದ ಬೆಲೆ ಸಿಕ್ತು ಸಿಕ್ತು. ಬೆಂಗಳೂರು ವೆದರ್ ಒಂಥರ ಇದ್ದರೆ ನಾನು ಶುಭ ಎಂಟ್ರಿ ಕೊಡ್ತಿದ್ದಂಗೆ ವೆದರೇ ಚೇಂಜ್ ಆಗ್ಬಿಡ್ಬೇಕಾ. ಇಲ್ಲಿ ನೋಡಿ, ನಾವು ಬರ್ತಾ ಬರ್ತಾ ಮತ್ತೆ ನಮ್ಮ ಊರಿನ ಮಳೆ ಇಲ್ಲಿ ತಗೊಂಬಂದೀವ ಅನ್ನೋ ಡೌಟ್ ಸ್ಟಾರ್ಟ್ ಆಗಿದೆ. ಸಾಯಿಲ್ಲ ಅಲ್ಲಿ ನೋಡಿ ನೋಡಿ ಮಳೆ ಸ್ಟಾಕ್ ಆಗಿದ್ರೆ ಇಲ್ಲೂ ಮಳೆ ಬರ್ತದೆ. ಹೂ ಮಳೆ ಒಂದು ಬರ್ಬಿಡಪ್ಪ. ಅದೇ ಥರ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಬೆಂಗಳೂರು ಬೇಡ, ಏನು ಬೇಡ. ಇದೆ ಮುಂದಕ್ಕೊಂದು ಬ್ಯಾಗು, ಹಿಂದಕ್ಕೊಂದು ಬ್ಯಾಗು. ನೀನು ಬೆಳಿಗ್ಗೆ 6 ಗಂಟೆಯಿಂದ ಜರ್ನಿ ಮಾಡ್ತಾ ಇದ್ದೀವಿ. ಎಷ್ಟು ಗಂಟೆ ಈಗ? ಎಲ್ಲೋಗೋದೆ? 4 ಗಂಟೆ. ಇಲ್ವಾ? ಇಲ್ಲ ಮತ್ತೆ ವಾಪಸ್ ಹೋಗಿ ಅವ್ರ ಹತ್ರ ಸೇರ್ಬಿಟ್ಟಿಲ್ವಾ? ತುಂಬ ಕನ್ಫ್ಯೂಸಿಂಗ್ ಆಯ್ತು ಬೆಂಗಳೂರು ಸವಾಸಲ್ಲ. ಅಯ್ಯಪ್ಪ, ಮನೆ ಸೇರಿ ಸಾಕಾಗೈತಿ. 6, 5:30 ಒಳಗೆ ಸೇರಿ ಸಾಕಾಗೈತೆ ನಮಗೆ. ಇಂಥ ಇದನ್ನ ಬಿಟ್ಕೊಂಡು ನಾವಿಬ್ರಿಗೂ ಫಸ್ಟಿನ ಇದ್ರಲ್ಲಿ ಅಲ್ಲಿ ನಡ್ಕೊಂಬಂದಿದ್ವು, ಈಗ ಇಲ್ಲೇ ಹೋಗ್ತಾ ಇದೀವಿ. ನಮ್ಮ ಕೈಲಿ ನಡಿಯೋಕ್ಕಾಗಲ್ಲ.
ನೀನು ನಮ್ಮನ್ನ ದಡ್ರು ಮಾಡ್ತಲ್ಲ, ದಡ್ರು ಅಂತ ಅವ್ರಿಗೆಲ್ಲ ಹೇಳ್ತಿದ್ಯಾ ಕಣೆ.
ಇಲ್ಲ, ದಡ್ರಂತಲ್ಲ, ನಾವು ಅಮಾಯಕರು, ತುಂಬ ಅಮಾಯಕರಿದ್ದೀವಿ ಅಂತ ಹೇಳ್ತಿರೋದು.
ಅಮಾಯಕರು ಅಂತನಾ? ಅಯ್ಯಪ್ಪ.
ಅಯ್ಯೋ ದೇವ್ರೆ, ಹಾ ಹಾ ಹಾಯ್ ಅನಿಸ್ತೈತಿ. ಎಂಥ ಟೆಕ್ನಾಲಜಿ ಟೆಕ್ನಾಲಜಿ. ನಮ್ಮಿಬ್ರಿಗೆ ಏನಾದ್ರು ಎಲೆಕ್ಟ್ರಿಕಲ್ ಇದ್ದಿದ್ರೆ ನಾವಿಬ್ರು ಅದ್ರ ಮೇಲೆ ನಿಂತ್ಕೊಂಡ್ಬಿಡ್ತಿದ್ವಿ, ಏನೋ ಮೂವ್ ಆಗ್ತೈತೆ ಅಂತ
ಎಲ್ಲೇ
ಪರಿಸ್ಥಿತಿ. ಲಗೇಜ್ಗಳ ವಾಯ ಗೋವಿಂದ.
ಏನ್ರಿ ಗೋವಿಂದಪ್ಪ? ಅಲ್ಲ, ನಂದಕ್ಕೆ ಈ ಮನೆ ಜ್ಯೂಸ್
ಏ ಹೌದೇ, ಸರಿ ಹಿಡ್ಕೋದ್ ನಾವು ಫಸ್ಟ್. ಟಡನ್ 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 ಟಡನ್. ನಡಿ, ಹಾಂ ಡೈರೆಕ್ಟ್ ನಡಿ. ಚಪ್ಪಲಿ ಇಲ್ಲೇ ಬಿಚ್ಚಮ್ಮ, ಚಪ್ಪಲಿ ಇಲ್ಲೇ ಬಿಚ್ಚು. ನನ್ನ ಮಗಳು ಇದು ನೋಡಿ ಸೈಕಲ್, ನನ್ನ ಮಗಳು ಶೀಕಲ್ ನೋಡಿ. ನಾವು ಎಷ್ಟು ಕಷ್ಟಪಟ್ಟು ಬಂದಿದ್ದೀವಿ ಗೊತ್ತಾ? ಬೆಳಿಗ್ಗೆ 6 ಗಂಟೆಲಿ ಹೋಗ್ಲಿ ತಬರ ನಮಗೆ 6 ಗಂಟೆಲಿ ಹತ್ತಿದಾರೆ ನಾವು. ಹೋಗ್ಲಿ ಗೀಕ್ಲಿ ಏನಾರು ತಬ. ಅಬ್ಬಾ ದೇವ್ರೇ, ಹಬ್ಬ ಆಡಿದು ನಾವು ನಮ್ಮ ಯಾಸುವ ಅಲ್ಲ ಮಗನೇ ಬೆಳಬೆಳಗು ಮುಂಚೆ. ನಿನ್ನ ವೀಡಿಯೋ ಅಲ್ಲಿಗೆ ಲಾಸ್ಟ್ ಮಾಡಿದ್ದೀನಿ, ಬೆಳಿಗ್ಗೆ ಮುಂಚೆ ಮಾಡ್ತಾಯಿದ್ದೀನಿ. ಅಯ್ಯಪ್ಪ, ಬೆಂಗಳೂರಿಗೆ ಬಂದು ಸುಸ್ತಾಗಿ ಹೋಗಿದ್ದೀವಿ. ಅಪ್ಪ ಸವಾಸಲ್ಲ, ಟ್ರೈನಲ್ಲಿ ಹೆವಿ ಜರ್ನಿ ಮಾಡಿಬಿಟ್ವಿ. ನಮಗಂತೂ ಬೆಳಿಗ್ಗೆ 6 ಗಂಟೆಯಿಂದ 2:30 2:45 ತನಕ ಟ್ರೈನಲ್ಲೇ ಇದ್ದು ಸಾಕಾಗೋಗಿದೆ. ಅದೇನೋ ಸುತ್ತಾಶೆಲ್ಲ ಬರೋಕ್ಕೋಗಿ ತುಂಬ ಲೇಟಾಗಿ ಬಂದಿದ್ಬಿಟ್ವಿ. ಪಾಪ ಹುಷಾರಿಲ್ಲ ಅವನಿಗೆ. ಓ ಆಯ್ತು ಆಯ್ತು ಮಗನೇ. ಅಮ್ಮಡ ಏನು ಮಾತಾಡ ನೋಡ್ಕೊಬರೋಣ ಬಾ. ಹ್ಞೂ ಬಾ. ಚಾಮಿಗೆ ಹೂ ತಂದಿಟ್ಟಾರೆ ನೋಡ ಪಪ್ಪ, ಹೂವು ಎಲ್ಲ ತಂದಿಟ್ಟಾರೆ.
ಹೋದಣ್ಣ ಅವಣ್ಣ.
ಯಾರು ಹೋಯ್?
ನನ್ನ ಬೇಡ ಬೇಡ ಅಂದ್ರಲ್ಲ.
ಈ ದೋಸೆ ದೋಸೆ ಇದೆಂತ ದೋಸೆ ಅಕ್ಕ? ಪುದೀನನ ಎಂಥದ್ದು? ಪಾಲಕ್ ಸೊಪ್ಪಿನ.
ಪುದೀನ ದೋಸೆ ಮಾಡು, ನೀವದಿ ತಿನ್ನಲ್ಲ.
ಹಾಂ, ಪಾಲಕ್ ದೋಸೆ. ಇಲ್ಲಿ ವೈಟು ಒಂದಿದೆ, ಎಂಥದ್ದು ಇದು? ಇದು ಇದೆ ನೋಡಿ. ಎರಡೆರಡು ಥರ ತಿಂಡಿ, ಎರಡೆರಡರ ಬೇಯಿಸೋದು, ಎರಡೆರಡು ಥರ ತಿಂಡಿ ಎಲ್ಲ ರೆಡಿ ಆಗ್ತೈತಿ.
ಜನ ಜಾಸ್ತಿ ನಾವು.
ಜನ ಸಿಕ್ಕಾಪಟ್ಟೆ ಇರೋದ್ರಿಂದ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಪಾಪ ಅಕ್ಕವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕೇ. ದೇವ್ರ ಪೂಜೆ ಮಾಡೋದೊಂದು ಬಾಕಿ ಇದೆ, ಮಾಡ್ಬೇಕು ಈಗ. ಹಳ್ಳೀಲಿ ಬೆಳಿತೀವಿ, ಇಲ್ಲೆಲ್ಲ ಕೊಂಡ್ಕೊಂಡು ಬಾಗಿಲಿಗೆಲ್ಲ ಮುಡಿಸ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಇದಾರು ಬಿಡಿ ಬಟರ್ಸ್ ರೋಸು. ಈ ಸೇವಂತಿಗೆ ನಾರ್ಮಲ್ ಆಗಿರುತ್ತೆ.
ಎದ್ದು ಇವರಿಬ್ಬರು ತುಂಬ ಇರಿಟೇಷನ್ ಮಾಡ್ತಾರೆ. ಇವರಿಬ್ಬರು ಇದಾರಲ್ಲ, ವೀಡಿಯೋ ಮಾಡೋಕೆ ಬಿಡೋದಿಲ್ಲ. ಏನು ಇರಿಟೇಷನ್ ಮಾಡ್ತಾರೆ? ಸುಮ್ಮನೆ ಕೂತ್ಕೊಳ್ರೆ, ನಾನು ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಹೂ ಮುಡ್ಸ್ಬತ್ತೀವಿ.
ಈ ದೇವ್ರ ಕಡೆಗೆ ಅಂತ ಹಾಡು ಹೇಳ್ತಿದ್ಯಾ? ಏಯ್, ದೇವ್ರ ಕಡೆಗೆ ಅಂತ ಹಾಡು ಹೇಳ್ತಿದ್ಯಾ?
ಈಗ ಹೇಳು, ಈಗ ಹೇಳ. ಇದನ್ನ ಯೂಟ್ಯೂಬಿಗೆ ನೀವು ಹಾಕದೇ ಇದ್ರೆ ನೀವು ಅಲ್ಲೇ ಕಮೆಂಟ್ ಹೊಡೆದು ನಿನ್ ಮರ್ಯಾದೆ ತೆಗಿತೀವಿ.
ಅಲ್ಲೇ.
ಇರೋ ದೋಸೆನೇ ತಿನ್ನಕತ್ತಿಲ್ಲ. ನಮ್ಮ ಶುಭನ್ ಪ್ರೀತಿ ಉಕ್ಕರ್ದು ನಂಗೋಸ್ಕರ ಒಂದು ಸಣ್ಣ ದೋಸೆ ಹಾಕೊಂಡು ಕೊಟ್ಟಾಳೆ. ಸಣ್ಣ ದೋಸೆ, ಆದರೆ ನಂಗೆ ಇದನ್ನೇ ತಿನ್ನೋಕ್ಕಾಗ್ತಾ ಇಲ್ಲ. ಚಟ್ನಿ ಇವಳು ನಾಟಕ ಮಾಡ್ತಾವಳೆ ತಿಂದೆ.
ಈ ತರ ಹೋದ್ರೆ ಯಾವ
ಅದೇ ಈ ಸೇಮ್ ಟ್ರೈನಲ್ಲಿ ಹಿಂಗೆ ಹೋಗು. ಇವರು ಮಾರಾಟ ಮಾಡ್ತಿದಾರೆ ಇಲ್ಲ ಓಡ್ತಾರೋ ಗೊತ್ತಿಲ್ಲ. ನಮ್ಮ ಟ್ರೈನಲ್ಲಿ ಹಿಂಗೆ ಹೋಗು.
ಕಪ್ ಕಾಣ್ತೈತಿ.
ಮೈಸೂರು ಮಂಡ್ಯ ಲೈಟ್ ಆಪ್ಷನ್ ಇದೆ ನೋಡ್ಕೊಳ್ಳಿ.
ಲೈಟ್ ಹಾಕಿದ್ರು ಅಷ್ಟೇ, ಹಾಕಿದ್ರು ಅಷ್ಟೇ.
ನಿಂಗೆ ಕೇಳು ಮಗ್ಳೇ. ಟಾಟಾ ಮಾಡು, ಹಾಯ್ ಮಾಡು ಮಗ್ನೆ. ನೋಡು ಡ್ರೈವಿಂಗ್ ನೋಡು ಈಗಲೇ. ನೀ ಏನಂತಿ ಮಗನೇ ಮುಂದೆ?
ಅಪ್ಪನ ಮಗ.
ಅಪ್ಪನ ಮಗ ಡ್ರೈವರ್. ನಾ ಒಂದು ಸ್ಮೈಲ್ ಮಾಡು ಮಗನೇ.
ನಗಾಡ್ತೈತಿ ಚರ್ರಗಡ.
ಪವಿ ಬಾಯ್ ಕಡೆ.
ನಾ ಪಾತ್ರೆ ತೊಳಿತಿದ್ದೀನಿ, ನಂದು ಹೆಂಗಿರಲ್ಲ ಹೋಗಿದ್ದು.
ನಿನ್ನ ಮಗು ಆಡಿಸ್ತಿದೀವಿ.
ಅಲ್ಲ, ಇದಕ್ಕೂ ಮುಂಚೆ ಮಾಡಿದ ಕೆಲಸ ನಾವು ವಿಡಿಯೋ ಮಾಡ್ಲಾ?
ಮಾಡ್ಲ. ಅವಳು ಅಲ್ಲಿ ಕಾಸಿ ಟೀ ಕಾಸಿ ಕೊಡೋದು, ಈ ಮೇಡಮ್ ಅವ್ರು ಇದೆ ಇಲ್ಲಿ ನಿಂತ್ಕೊಂಡು ಕುಡಿಯೋದು. ಬಿಸಿ ಇದೆ ತೋರ್ಸೋಣಂತ ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಅಲ್ಲಿ ಹೆಚ್ಚುತ್ತಾ ಹಾಕೋತಾಳೆ, ಅಂದ್ರೆ ಆರ್ಸಕ್ಕೆ ಕೂತಿದ್ದಾಳೆ. ಜಾಮೂನ್ ತಿನ್ನೋಣ ಬನ್ನಿ ಫ್ರ್ಯಾಂಕ್ಸ್. ನೀ ತಿಂದಲ್ಲ ನೋಡು. ಹಾ, ಯಾವ ಜಾಮೂನ್ ಇದು?
ನೀನ್ ಹೆಂಗೂ ಹಾಳಾಗಿ ಒಣಹಾಕಿರ್ತೀನಿ.
ಹೆವಿ ಟಾರ್ಚರ್ ಕೊಡ್ತಾಳೆ ಗೈಸ್ ಇವಳಂತೂ. ನಾ ಚಪ್ಪಲಿ ಹಾಕಿ ಬಂದು ನಾನು ಒಂದೇ ಉದ್ದೇಶಕ್ಕೆ ನೋಡು ಅವಳು ಹಾಕೊಳ್ಳ. ಎಲ್ಲಿ ಮೆಟ್ಲು ಹತ್ತಿರ ಸಣ್ಣ ಬಿಡ್ತು, ನನ್ನ ಹೆದರಿಕೆಗೆ ಬರೋದೇ ಇಲ್ಲ. ಹಾಂ, ಅಂತೂ ನಾನು ಗ್ಯಾಪಲ್ಲಿ ನೀನು ಮಾಡ್ಕೋಬೇಕು ನೋಡಿ. ಹೊಮ್ಮು ಇಲ್ಲೋದ್ಲೆ ಬಾಬಾ ನಮ್ಕಿಂತ ಮುಂದೆ. ತಡಿ, ಬರ್ತಾ ಇದ್ದೀವಿ.
ಅವ್ವ, ಇಷ್ಟು ಹತ್ತೊಳಗೆ ನಾವು ಟಕ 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 ಹತ್ತೆ ನೋಡೋಣ. ಓಡ್ತೀಯನ್ ನೋಡ್ತೀನಿ. ನಂಗೆ ಆಗೋದಿಲ್ಲ, ನಾ ಹೊತ್ತೋದಿಲ್ಲ ಅನ್ನೆ ಅಷ್ಟೇ.
ಮನೆ ಇದೆಯಾ?
ಏನ ಆಗ್ತಾ ಇಲ್ವಾ? ಇದು ಎಷ್ಟನೇ ಮಾಡಿ ನಾವು ಹತ್ತಿರೋದು?
ಇದು ಮೂರು ಫೈನಲ್ ಬಂದ್ವಿ.
ಮೂರನೇ ಮಾಡ. ಅಪ್ಪ ದೇವ್ರ. ಅಪ್ಪ, ನಿಜವಾಗ್ಲೂ ಆಗ್ತಾ ಇಲ್ಲ.
ಹೂವಾ.
ಇಲ್ಲಿ ನೋಡಿ, ಬೆಂಗಳೂರು ಸ್ಟ್ರೀಟ್. ಇಲ್ಲಿ ಇಷ್ಟೇ ಗ್ಯಾಪು. ಈಚಿಂದ ಆಚೆಗೆ ಹಾರ್ಕೊಂಡು ಹೋದ್ರೆ ಆಯ್ತು. ಟೆರಸಿಂದ ಟೆರಸ್. ಪಕ್ಕದ ಮನೆಗೆ ಹೋಗ್ಬೇಕಂದ್ರೆ ಕೆಳಗಿಂದ ಮೆಟ್ಲು ಹತ್ತದ ಬೇಡ, ಈ ಕಡೆಯಿಂದ ಹತ್ಕೊಂಡು ಹೋದ್ರೆ ಸರಿ.
ಅದು ಮೂರು.
ಬೆಂಗಳೂರು, ಸೀ this. ಅಲ್ಲಲ್ಲ, ಅದು ಎಕ್ಸ್ಟ್ರಾ ಅವ್ರದ್ದು ಗೋಡೌನ್ ಇದು. ಇದು ಅವ್ರದ್ದು ಗೋಡೌನ್. ಇಲ್ಲಿ ಬಟ್ಟೆ ಏಶಿ ಬಟ್ಟೆ ತೊಳೆಯೋಕ್ಕಾಗಿ ಇದು ವಾಶ್ರೂಮು. ಇಲ್ಲೊಂದು ವಾಶ್ರೂಮ್ ಇಟ್ಟಿದ್ದಾರೆ. ಓ, ಟೆರಸಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇದೆ. ಎಲ್ಲಿ ನೋಡ್ರು ಇದು ಸಿಂಟೆಕ್ಸ್ ನೋಡು. ಎಲ್ಲಿ ನೋಡ್ರು, ಎಲ್ಲಿ ನೋಡ್ರು. ಯಪ್ಪ ದೇರ, ಇಡೀ ಬೆಂಗಳೂರೇ ನೋಡ್ಬೋದು ಇಲ್ಲಿ ನಿಂತ್ಕೊಂಡು. ಸೈಡರ್ ಹಳ್ಳಿಗೆ ಬಂದರೆ ಪ್ರಕೃತಿ ನೋಡಿ ವಾ ವಾ ಅಂತಾರೆ. ನಾವು ಹಳ್ಳಿ ಸೈಡರು ಸಿಟಿಗೆ ಬಂದ್ವಿ, ಅಪ್ಪ ಇದೇನಿದು ಎಲ್ಲ ಕಡೆ ಮನೆ, ಹೌದ್ ತಾನೆ? ನೋಡ, ಅರ್ಶಿನ ಕಲರ್ ಸಿಂಟೆಕ್ಸ್ ಎಲ್ಲಿ ನೋಡ್ರು, ಎಲ್ಲಿ ನೋಡ್ರು ಅವೇ. ಯಪ್ಪ ದೇವ್ರೇ.
ಹೆಂಗ್ ಕಾಣಿಸ್ತಿದೆ ನೋಡು ಸಿಂಟೆಕ್ಸ್ಗಳೇ, ಒಂದು ಕಲರ್ ಭೇದನೇ ಇಲ್ಲ.
ಹ್ಞೂ, ಸಿಂಟೆಕ್ಸ್ಗಳೇ ಫುಲ್ಲು. ಯಪ್ಪ, ಶಿಟ್ ದೇವ್ರೇ, ಹೆಂಗೆ ಕಾಣಿಸ್ತಿದೆ ನೋಡು. ಈ ತಲೆ ಹರಟನ್ ಮೇಲೆ ಕರ್ಕೊಬಂದು ನಮ್ಗೆ ಜೂ ಬಾಯ್ದು ಬರ್ಸ್ತದವಳು. ಇದ್ರ ಮೇಲೆ ಹತ್ತಕ್ಕೆ ಹೊರಟ್ಬಿಟ್ಟಿದ್ಲು. ಪುಣ್ಯಾತ್ಗಿತ್ತಿ ಅವಳು.
Thank you. Oh, thank you.
Happy birthday. ಹೆಂಡತಿ ಹೆಂಡತಿ ಮಾಡ್ಲ ಹೆಂಡತಿ. ಏಯ್, ವಿಶ್ ಮಾಡಲ್ಲ ನೀನು? ನನ್ನ ಮಗನ ನಾ ಮಾಡಿಸ್ತೀನಿ. ಬಾ ಬಾ ಮಗನೇ, ಅಪ್ಪಾಜಿಗೆ ವಿಶ್ ಮಾಡೋಣ ಬಾ. ಹ್ಞೂ, ತಗೊಳ್ಳೆ.
ಬೆಳಗ್ಗೆ ವಿಶ್ ಮಾಡ್ತೇನಮ್ಮ ನೀನು. ವಿಶ್ ಮಾಡ್ತಾನೆ. Thank you, thank you, thank you, thank you. ಬೋಡ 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 ಬೋಡ.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲ್ಲ ಅಂದ್ರೆ ಹುಡುಗನ ಅಯ್ಯಪ್ಪ.
ಏ ಪಾಪ, ಎಲ್ಲ ಸರಿ.
ಹೋಗೋಣ ನೀನು ಸಂಜೆ ಹೋಗೋಣ ಅಂತೇಳಿ.
ಎಲ್ಲ ಆಗಲ್ಲ, ನಾನು ಮಾಡ್ತೀನಿ.
ಹಿಂಗಲ್ಲ.
Wish you happy birthday.
Thank you.
ಯಾವ ಇವೆಲ್ಲ? ಈಗ ಪಿಜ್ಜಾನ ಬಂತು ನಮ್ಮ ಬಾವಾಗ ಮನೆಗೆ. ಪಿಜ್ಜಾ ಅಂದ ತಕ್ಷಣ ಕೆಲವ್ರು ಬಂದು ಕೂತಿದ್ ನೋಡಿ. ಇವರೇ ಇವರೇ. ಇಲ್ಲಿ ಇರುವ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಪಾಲು ಹಾಕ್ತಾ ಇರೋದು ಅಲ್ವೇನೆ? ಈ ಚೀಸನೇ? ಹ್ಞೂ, ಚೀಸ್ ಪಿಜ್ಜಾ. ಪಾಪು, ಪಿಜ್ಜಾ ಬೇಕಾ ನಿಂಗೆ?
ಸರಿ ಆಯ್ತು ಅಲ್ಲಿಗೆ. ನೀವು ಕೊಯ್ಯೋದು ನಂಗೆ ನೋಡೋಕ್ಕಾಗ್ತಾ ಇಲ್ಲ. ಬರಿತಾ ಇದ್ದೀವಿ. ಎಷ್ಟು ಬರ್ದಿದ್ದೀವಿ? 1, 2, 3, ಇನ್ನೂ ಬರಿತಾ ಇದ್ದೀವಿ.
ನಾಲ್ಕಾಗಿದೆ.
ನಾಲ್ಕಾಗಿದೆ. ಇದು ಬರ್ತಡೇಗಂತಲೇ ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು.
ಗಿಫ್ಟ್ ಎಷ್ಟಿದೆ ಜಾಸ್ತಿ ಬರ್ಕೊಂಡು.
ಹಾಂ, ಗಿಫ್ಟ್ ಎಷ್ಟಿದ್ದಾವೆ ಇದನ್ನು ಸರ್ಚ್ ಮಾಡೋದು. ಕದ್ದು ಮಾಡ್ತಾಯಿದ್ದೀವಿ. ಅವ್ರು ಇಲ್ಲೇ ಓಡಾಡ್ತಿದ್ದಾರೆ. ಅಲ್ಲಿದ್ದಾರೆ ನೋಡಿ, ಅಲ್ಲಿದ್ದಾರೆ. ಅವ್ರಿಗೆ ಗೊತ್ತಿಲ್ದಿದ್ದಂಗೆ ಮಾಡ್ತಾಯಿದ್ದೀವಿ.
ಒಂದು ಫೋನು, ಒಂದು ವಾಚು, ಒಂದು ಸ್ವೀಟು,
ಎಷ್ಟು 4-5 ಗಿಫ್ಟ್ ಇದ್ದಾವೆ ನಾ.
ಬ್ಯಾಗ್ ಪೌಚು, 1 2 3 4.
ಫೋನ್ ಆಯಿತಾ?
Phone, watch, sweet.
ಹ್ಞೂ ಹ್ಞೂ ಇದು ಮಸ್ತ್ ಇದೆ ಗೈಸ್. ಇದನ್ನು ವೆಯ್ಟ್ ಮಾಡಿದ್ದೀವಿ ಏನು ಅಂತ. ಮಸ್ತ್ ಇದೆ.
ಇಷ್ಟೇ ಐದೇ ಇರೋದು.
ಇಷ್ಟೇ. ಇಷ್ಟನ್ನು ಹುಡುಕಿಸ್ಬೇಕು.
ಇದೊಂದು ಬರಿಬೇಕಿನ್ನಷ್ಟೇ.
ರೆಡಿ ಮಾಡೋಕೆ ಹೋಗ್ತೀನಿ. ಎಂಥ ಟೀ ಪುಡಿ ಹಾಕಿ ಹೇಳು?
ತಮ್ಮ ತಮ್ಮ
ಅಸ್ಸಾಂ ಟೀ ಪುಡಿ. ಅದ್ರ ಹೆಸರು ಗೊತ್ತಿಲ್ಲ ಅಲ್ಲನ?
ಎಂತ ಅಂದ್ಲೋಳು ಅದೇ ಬಿಡು.
ಪವಿ, ಆ ಟೀ ಪುಡಿ ಹೆಸರೇನು? ಅಸ್ಸಾಂ ಟೀ ಪುಡಿ ಹೆಸರು ಅಸ್ಸಾಮಾ? ಹಾಂ, ಇದು ಯಾವ ಟೀ ಪುಡಿ ನಮ್ಗೆ ಗೊತ್ತಿಲ್ಲ.
ಲೋಕಲ್ ಟೀ ಪುಡಿ ಅಲ್ಲ, ಒಟ್ಟು ಬ್ರ್ಯಾಂಡೆಡ್.
ನಮ್ಮ ಕಲ್ಲು ಬ್ರ್ಯಾಂಡೆಡ್ ಅಷ್ಟೇ. ಮಕ್ಕ ತಂದಿದ್ದಂತೆ. ಚಾಂದಿನಿ ನೋಡಿ, ಮಟನ್ ಸಾರು ಪಾರ್ಟಿ ಇದೆ ಅಲ್ಲನೇ ಪಾರ್ಟಿ. ಈ ಹುಡುಗನ ಏನು ಸೌಕರ್ಯಕ್ಕೆ ಈಗಲೇ ಕಾಲ್ ಮೇಲೆ ಕಾಲು ಹಾಕಂತಾನೆ. ಹಾಕ್ಯಾಳ ಕಾಲ್ ಮೇಲೆ ಕಾಲಕ್ಕೆ ಹಾಕ್, ಕಾಲ್ ಮೇಲೆ ಕಾಲಕ್ಕ.
ಅಕ್ಕ, ಒಂದು ಸ್ಪೇಸ್ ಕೊಡಲಿ.
ಬೊಬ್ಬ ಮಲ್ಗಕ್ಕೂ ಕಾಲ್ ಮೇಲೆ ಕಾಲು ಹಾಕಬೇಕಾ?
ಎಲ್ಲಿ ಬಟ್ಟೆ, ಈ ಬಟ್ಟೆ ಎಲ್ಲಿಡ್ಲೆ? ಇಲ್ಲೇ ಇಡ್ಲಲ್ಲ.
ನೋಡೋದು ನೋಡು ಕೊಂಡ್ಗುಡ್ಡ. ಹೇಳು, ತೊಂಡಿ ಆಗೈತಲ್ಲ ನಿಂಗೆ. ನಿನ್ನ ಆಪತ್ತಿ ಕಾಕೊಂಡು ಹೋಗ್ತೀವಿ. ಹೇಳು, ನೀನೇ ಹೇಳು, ನಾ ಎಬ್ಬಿಸಲ್ಲ, ನೀನೇ ಹೇಳ್ಬೇಕು. ನೀ ಜಾಣ ಹೌದಾ ಅಲ್ಲ? ನೋಡಿ ನೋಡಿ, ಕಾಲ್ ಮೇಲೆ ಕಾಲು ಹಾಕದ್ ನೋಡಿ, ಕಾಲ್ ಮೇಲೆ ಕಾಲು ಹಾಕದ್ ನೋಡಿ, ಕಾಲ್ ಮೇಲೆ ಕಾಲು. ಹಾಂ, ಹೆಚ್ಚು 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 ನನ್ನಪ್ಪ ಜೋಡಿ.
ಒಂದು ಬಟ್ಟೆ ಒಂದು ಕ್ಯಾಂಪಸ್ ಹಾಕೋದು.
ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾ ಬರೋಳಗೆ ರೆಡಿ ಮಾಡ್ರೆ ನಾನೆಲ್ಲ ಬೇರೆ ಕಡೆ ಹೋಗೋದೈತೆ, ಅದಕ್ಕೆ ಇವ್ರನ್ನೇ ಬಿಟ್ಟು ಹೋಗ್ತಿದ್ದೀನಿ. ರೆಡಿ ರೆಡಿ ಮಾಡಿ, ಓಕೆನಾ?
ಸುತ್ತೋದು ಇವರು, ಕೆಲಸ ಮಾಡೋದು ನಾವು.
ಇಲ್ಲ ಗೈಸ್, ನಾನು ಬೇರೆ ಏನೋ ಡ್ಯೂಟಿಲಿ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಚೆನ್ನಾಗಿ ರೆಡಿ ಮಾಡಿ. ಸ್ವಲ್ಪ ಗಿಫ್ಟೆಲ್ಲ ಮುಚ್ಚಿಡೋದೆಲ್ಲ ಇದೆ, ಅದು ನೋಡೋಣ ಮಾಡೋಣ. ನಾನು ಒಂಚೂರು ಅರ್ಜೆಂಟ್ ಇದ್ದೀನಿ. ಟಾಟಾ ಬೈ ಬಾಯ್, ಆಮೇಲೆ ತೋರಿಸ್ತೀನಿ. ಪಾಪ ಇಷ್ಟು ಕೆಲಸ ಮಾಡಿದ್ದಾರೆ. ಇವು ಎಂತವೇ ಊದವಾ?
ಅವೆಷ್ಟು ಓದೋದು ಬೇಡ ಅಂತ, ನಾವು ಮಕ್ಳಿಗೆ ಯೂಸ್ ಆಗ್ತವೆ ಅಂತ.
ಹೌದಾ? ಹಾಂ ಹಾಂ ಹಾಂ, ಚೆನ್ನಾಗಿ ಕಾಣ್ತಿದೆ. ಆ್ಯಕ್ಚುಲಿ ನಾನೆಲ್ಲ ಹೊರಗಡೆ ಹೋಗೋರೊಳಗೆ ಪಾಪ ಇಷ್ಟು ಕೆಲಸ ಮಾಡಿದ್ದಾರೆ ಇಬ್ಬರು ಸೇರ್ಕೊಂಡು. ಚೆನ್ನಾಗಿದೆ. ಇದು ಹಾರ್ಟ್ ನೋಡು, ಚಿಕ್ಕ ಚಿಕ್ಕ ಹಾರ್ಟು, ತುಂಬ ಚೆನ್ನಾಗಿದೆ. ನಾನು ರೆಡ್ಡು, ಹಾರ್ಟು ರೆಡ್ಡು. ಹೆಂಗೆ? ಒಂದು ಸೆಕೆಂಡ್, ಇವಳೊಬ್ಳು ಕಳ್ಳಿ. ಹಾಂ, ಏನೇ ಉದುರು ಉದುರು ಬೀಳ್ತದವಲ್ಲ. ಯಾರು ಬೇಗ ಬಾರೆ, ಚೆನ್ನಾಗಿ ಆಗೈತಿ. ಉದುರಿ ಉದುರಿ ಬೀಳ್ತದವಲ್ಲ.
ಅವ್ನು ಹೇಳ್ತಾನೆ.
ಎಂತ ಮಾಡಿರಿ ಅಲ್ಲಿ ಅಂತದ ಅಂದ್ರ ಏನೋ.
ನಾನು ಅಲ್ಲಿ ಹಂಗ.
ನಾ ಹೇಳೋದು ಹಾಂ,
ಅಕ್ಕ ಉದ್ರಿ ಬಿಡ್ತಿತ್ತು.
ಒಂದು ನಿಮಿಷ ತಂಗಿ, ಹೇಳ್ತೀನಿ.
ಗಿಫ್ಟ್ ಮುಚ್ಚಿಟ್ರಾ?
ಹಾಂ, ಮುಚ್ಚಿಟ್ಟು.
ಮುಚ್ಚಿಟ್ಟಿದ್ದೀರಾ?
ಟೂ ಲೆಫ್ಟ್ ಹೋಗೋದ್ನೆ ಉದುರ್ ಬಿಟ್ಕಣ ಇದು.
ಉದುರು ಉದುರಿ ಬೀಳ್ತದವೆ
ಅದ್ರ ಹಾಕು.
ಇವು.
ಅಲ್ಲಕ್ಕ ಎರಡು ರೋಲ್ ಮಾಡೋದ್ನ ಉದುರು ಬಿಟ್ಟು ಎರಡು ರೋಲ್ ಮಾಡು.
ಅಲ್ಲೇ ಇಲ್ಲಿ ತನಕ ಬಲೂನೇ ಬರಲಿ, ಇಷ್ಟೇ ಲಾಸ್ಟಾ?
ಅವ್ರು ಹಾಕನ ಹಿಂಗೆ ಇಲ್ಲಾಂದ್ರೆ ಓದ್ಬೇಕು ನಾವು. ಅವ್ರು ಬಂದರು ಅಂತ ನಾವು ಗುಡಿ ಬಿಡಿಲಿ ಎದ್ದೋಗಿದ್ದು.
ಹೌದಾ? ಲುಕ್ ಈ ರೀತಿ ರೆಡಿ ಮಾಡಿದ್ದೀವಿ. ಇವಳು Bluetooth song ಹಾಕ್ತಿದ್ದಾಳೆ ಸಣ್ಣ ಕಡೆ.
Welcome to Mac Power Music World. Bluetooth mode.
ಈಗ ಟಾಪ್ ಇಬ್ಬರು ಹಾಕ್ಕೊಬಿಟ್ಟಿದ್ದೀವಿ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ನಾವಿಬ್ಬರು ಇದೆ ಟಾಪ್ ಹಾಕೊಂಡು ರೆಡಿ ಆಗಿದ್ದೀನಿ.
ಇದು ಯಾವ್ದು ಇದರಲ್ಲಿ?
ಹೇ, ಬೇಗ ಬೇಗ ಹಾಕಮ್ಮ.
ನಂಗೆ ಇದು ಯಾವ್ದು ಅಂತ ಗೊತ್ತಾಗ್ತಿಲ್ಲ.
ಒಂದು ಸೆಕೆಂಡ್ ಹಾಕ. ಫಿನಿಶ್ ಗಯ. ಇನ್ನು ಉಳ್ದಿದ್ದಿಷ್ಟೇ. ಈ ಜ್ಯೂಸ್ನ ಯಾರು ಕುಡಿತಾರೋ ಗೊತ್ತಿಲ್ಲ. ನಾನು ಸ್ಪ್ರೇ ಹೊಡೆದಿರೋ ಹೊಡೆತಕ್ಕೆ ಜೇನು ತಟ್ಟಿ ಆಗಿದ್ದೀನಿ.
ನಾನೇ ಟೇಸ್ಟ್ ನೋಡ್ತೀನಿ ಆಯ್ತಾ? ಈಗ ಹೇಳ್ತೇನೆ.
ಚಿಯರ್ಸ್. ನನಗೊಂದು ಜ್ಯೂಸ್.